They want to change Gandhi's name. Let they change this of Gandhi also. Gandhiji, we wanted to do unemployment guarantee scheme. That is under the leadership of Sonia Gandhi and Manmohan Singh ji. We made this NREGA.
Mahatma Gandhi ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರು ಬದಲಾವಣೆ ಹಾಗೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯದ ದುರ್ಬಳಕೆಯನ್ನು ಖಂಡಿಸಿ ಕಾಂಗ್ರೆಸ್ ಪಕ್ಷ ಕೇಂದ್ರ ಸರ್ಕಾರದ ವಿರುದ್ಧ ಸಮರ ಸಾರಿದೆ. ಹಾಗೆ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಸತ್ಯಮೇವ ಜಯತೆ ಘೋಷವಾಕ್ಯದ ಅಡಿ ಶನಿವಾರ ಬೃಹತ್ ಪ್ರತಿಭಟನೆಯಲ್ಲಿ ಉಪಮುಖ್ಯಮಂತ್ರಿ DK Shivakumar ಅವರು ಕೇಂದ್ರದ BJP ಸರ್ಕಾರದ ವಿರುದ್ಧ ಕೆಂಡಾಮಂಡಲರಾದರು. ನೇರ ಸವಾಲನ್ನು ಕೂಡ ಹಾಕಿ ಆಕ್ರೋಶ ಹೊರಹಾಕಿದ್ದಾರೆ. ಹಾಗೆ ಪ್ರತಿಭಟನಾ ಸಭೆಯಲ್ಲಿ ಅತ್ಯಂತ ಆಕ್ರಮಣಕಾರಿಯಾಗಿ ಮಾತನಾಡಿದ DK Shivakumar ಅವರು ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಅಳಿಸಿ ಹಾಕೋದಕ್ಕೆ ಸಂಚು ರೂಪಿಸ್ತಾ ಇದೆ ಅಂತ ಆರೋಪ ಮಾಡಿದರು. ಹಾಗೆ ಜೇಬ್ನಿಂದ 500 ರೂಪಾಯಿ ಮುಖಬೆಲೆಯ ನೋಟನ್ನು ತೆಗೆದು ತೋರಿಸಿದ ಡಿಕೆಶಿ, UPA ಸರ್ಕಾರ ಇದ್ದಾಗ ಬಡವರ ಹಸಿವು ನೀಗಿಸೋದಕ್ಕೆ ನರೇಗಾ ಯೋಜನೆಯನ್ನ ಜಾರಿಗೆ ತಂದಿತ್ತು. ಆದರೆ ಈಗ BJP ಸರ್ಕಾರ ಆ ಯೋಜನೆಯಿಂದ ಗಾಂಧಿ ಹೆಸರನ್ನ ತೆಗೆದುಹಾಕೋದಕ್ಕೆ ಮುಂದಾಗಿದೆ. ಯೋಜನೆಯಿಂದ ಗಾಂಧಿ ಹೆಸರನ್ನ ತೆಗೆಯೋ ನಿಮಗೆ ತಾಕತ್ತಿದ್ರೆ ನೋಟಲ್ಲಿರೋ ಗಾಂಧೀಜಿಯವರ ಭಾವಚಿತ್ರವನ್ನ ತೆಗೆದುಹಾಕಿ ಅಂತ ಬಹಿರಂಗವಾಗಿ ಸವಾಲು ಹಾಕಿದ್ರು. ಗಾಂಧೀಜಿಯವರ ವಿಚಾರಧಾರೆಗಳಿಗೆ ಹಾಗೆ ಹೆಸರಿಗೆ ಅಪಮಾನ ಮಾಡ್ತಾ ಇರೋ BJP ನಾಯಕರು ಇನ್ಮುಂದೆ ಗಾಂಧಿ ಪ್ರತಿಮೆ ನಿಂತು ಪ್ರತಿಭಟನೆ ಮಾಡೋ ನೈತಿಕ ಹಕ್ಕನ್ನು ಕಳೆದುಕೊಂಡಿದ್ದಾರೆ ಅಂತ ಹೇಳಿದ್ರು. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಕಾಂಗ್ರೆಸ್ ಪಕ್ಷದ ಆಸ್ತಿಯೇ ಹೊರತು ವೈಯಕ್ತಿಕ ಆಸ್ತಿಯಲ್ಲ. ಕೆಪಿಸಿಸಿ ಅಧ್ಯಕ್ಷನಾಗಿ ನಾನು ಅದರ ಟ್ರಸ್ಟಿಯಾಗಿದ್ದೀನಿ. ಸೋನಿಯಾ ಗಾಂಧಿ ಅವರು ರಾಷ್ಟ್ರ ಮಟ್ಟದಲ್ಲಿ ಟ್ರಸ್ಟಿಯಾಗಿದ್ದಾರೆ. ಇದು ಪಕ್ಷದ ಸ್ವತ್ತಾಗಿದ್ರೂ ಕೇಂದ್ರ ಸರ್ಕಾರ ಇಡಿ ಸಂಸ್ಥೆಯನ್ನ ಅಸ್ತ್ರವನ್ನಾಗಿ ಬಳಸಿಕೊಂಡು ಸೋನಿಯಾ ಗಾಂಧಿ, Rahul Gandhi ಹಾಗೂ ನಮ್ಮ ನಾಯಕರ ಮೇಲೆ ಸುಳ್ಳು ಪ್ರಕರಣಗಳನ್ನ ದಾಖಲು ಮಾಡ್ತಾ ಇದೆ ಅಂತಾನೂ ಆರೋಪ ಮಾಡಿದ್ರು.
So today you're holding a protest against the central government's NREGA scheme and National Herald case.
Of course, they want to change Gandhi's name. Huh? They want to change Gandhi. One note ಕೂಡ ಇಲ್ಲಿ. See, let they change this of Gandhi also. Gandhiji, we wanted to do unemployment guarantee scheme. That is under the leadership of Sonia Gandhi and Manmohan Singh ji. We made this NREGA. It is a program in the country, employment guarantee scheme, which is all over the world. So it was been named of our great leader, who the Congress president, he was a Congress president 100 years ago. Under his name it has been named. He is Mahatma, who never occupied any position except the Congress president. So under his name this guarantee was there. They wanted to die this scheme so that they want more from the government. They wanted to kill this scheme, they have changed it.
But this will give a big movement will start in Karnataka itself. A big movement will start against this decision which they have taken.
ಈ ಉದ್ಯೋಗ ಖಾತ್ರಿ ಯೋಜನೆಯನ್ನ ಬದಲಾವಣೆ ಮಾಡುವ ಮುಖಾಂತರವಾಗಿ ಕೊಲೆ ಮಾಡೋದಕ್ಕೆ ಹೊರಟಿದೆ BJP ಪಕ್ಷ ಈ ಯೋಜನೆಯನ್ನ ಅಂತ ಹೇಳ್ತಾ, ನರೇಗಾ ಯೋಜನೆ ಒಂದು ಐತಿಹಾಸಿಕ ಯೋಜನೆ, ಇದರಿಂದ ಬಡವರಿಗೆ ಎಷ್ಟೆಲ್ಲ ಅನುಕೂಲವಾಗ್ತಾ ಇತ್ತು. ಈ ಮೂಲಕ Mahatma Gandhi ಹೆಸರನ್ನ ಅಳಿಸಿ ಹಾಕೋದ್ರ ಜೊತೆಗೆ ಈ ಯೋಜನೆಯನ್ನೇ ಕೊಲೆ ಮಾಡೋದಕ್ಕೆ ಹೊರಟಿದೆ ಅಂತ ಹೇಳ್ತಾ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು.
ಕಾಂಗ್ರೆಸ್ ಪಾರ್ಟಿ ಸಂವಿಧಾನದ ಮುಖಾಂತರ ಆರ್ಟಿಕಲ್ 21 ಈ Mahatma Gandhi ಉದ್ಯೋಗ ಖಾತ್ರಿ ಯೋಜನೆಯನ್ನು ಪ್ರತಿಯೊಬ್ಬ ನಾಗರಿಕರು ಕೂಡ ಇವತ್ತು ಕೊಟ್ಟಿದೆ. ನಿಮ್ಮ ಉದಾಹರಣೆಗೆ ನೀವು ಕನಕಪುರಕ್ಕೆ ಹೋಗಿ, ಈ ನರೇಗಾ ಯೋಜನೆ ಇಡೀ ಭಾರತದಲ್ಲಿ ನನ್ನ ಕ್ಷೇತ್ರದಲ್ಲಿ ಅತಿ ಹೆಚ್ಚು ನರೇಗಾವನ್ನು ಪ್ರಯೋಗ ಮಾಡಿದಂಥ ಅದೊಂದು ತಾಲೂಕು. ಇವತ್ತು Mahatma ಗಾಂಧೀಜಿಯವರ ಹೆಸರಿನಲ್ಲಿ ಈ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರನ್ನು ಬದಲಾವಣೆ ಮಾಡಿ ಸ್ವರೂಪ ತೆಗೆದಿದ್ದಾರೆ. 60-40 ಸ್ಕೀಮ್ ಏನು ಮಾಡಿದ್ದಾರೆ, ಇದ್ರ ಒಂದು ಅರ್ಥ Mahatma ಗಾಂಧೀಜಿಯವರ ಹೆಸರಿನಲ್ಲಿ ಇರುವಂಥ ಉದ್ಯೋಗ ಖಾತ್ರಿ ಯೋಜನೆಯ ಕಾರ್ಯಕ್ರಮವನ್ನು ಕೊಲೆ ಮಾಡಲಿಕ್ಕೆ ಈ ಒಂದು ಹೊಸ ಬಿಲ್ಲನ್ನು ತೆಗೆದುಕೊಂಡು ಬಂದಿದ್ದಾರೆ. ಸ್ವಂತ ಜಮೀನಲ್ಲಿ ಅವನು ಕೆಲಸ ಮಾಡಿಕೊಂಡ್ರೆ, ಅವನ ಸ್ವಂತ ಆಶ್ರಯ ಮನೆ ಕಟ್ಕೊಂಡ್ರೆ, ಅವನು ದನಿನ ಕೋಟೆಗೆ ಕಟ್ಕೊಂಡ್ರೆ, ಅವನದೇ ಆದಂಥ ಜಮೀನಲ್ಲಿ ವ್ಯವಸಾಯ ಮಾಡಿಕೊಂಡ್ರೆ ಅದಕ್ಕೂ ಕೂಡ ಕೂಲಿ ತೆಗೆದುಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಒಂದು ಐತಿಹಾಸಿಕವಾದಂಥ ಯೋಜನೆ ಇದು. ಅಂಥದ್ರಲ್ಲಿ ಇವತ್ತು ನಾವು ಇದರ ದೊಡ್ಡ ಮಟ್ಟದಲ್ಲಿ ಇದೊಂದು ಆಂದೋಲನ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ. 90-10 ಇದನ್ನ 60-40 ಅಂತ ಅಂದರೆ ಯಾವ ರಾಜ್ಯದವರು ಕೂಡ ಇದನ್ನ ಹಣ ಕೊಡೋಕ್ಕಾಗಲ್ಲ. ಈ ಕಾರ್ಯಕ್ರಮ ಸತ್ತೋಯ್ತು, ಇದನ್ನ ಸಮಾಧಿ ಮಾಡಿದ್ರು. ಇದು this is the beginning of the end ಅನಿಸ್ತಾ ಇದ್ದ ನನಗೆ. ಇದರಿಂದನೇ ಮುಂದಿನ ದಿನದಲ್ಲಿ ಈ ಸರ್ಕಾರದ ಕೊನೆಯ ದಿನಗಳು ಪ್ರಾರಂಭ ಆಗ್ತಾ ಇದೆ ಅನ್ನೋದಕ್ಕೆ ಈ ಕಾರ್ಯಕ್ರಮಗಳೇ ಸಾಕ್ಷಿ. ಸೊ ನಾವು, ನಮ್ಮ ಪಕ್ಷ ಮತ್ತು ಸರ್ಕಾರ, all of us will join together. The government and the party both will join together. We will have a great big convention of all the Gram Panchayat leaders. ಮತದಾರರಿಗೆ ಕೊಟ್ಟಂಥ ಶಕ್ತಿಯನ್ನ, ಉದ್ಯೋಗ ಖಾತ್ರಿ ಯೋಜನೆಯ ಸದಸ್ಯರಿಗೆ ಕೊಟ್ಟಂಥ ಶಕ್ತಿಯನ್ನ ಇವತ್ತು ಬಳಸಲಾಕ್ಲಿಕ್ಕೆ ಮುಂದಿನ ಅಭಿವೃದ್ಧಿಗೆ ಒಂದು ಮಾರ್ಕ್ ಆಗಿದೆ. ಇದರ ವಿರುದ್ಧ ನಮ್ಮ ಪಕ್ಷ ಮುಂದಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತದೆ. ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೂ ಕೂಡ ನಾವು ಹೋರಾಟವನ್ನು ನಾವು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಈಗಾಗಲೇ ನ್ಯಾಷನಲ್ ಹೆರಾಲ್ಡ್ ವಿಚಾರ ತಮಗಾಗಲೇ ಗೊತ್ತಿದೆ.
ಒಂದು ಸಾಮಾನ್ಯ ಜನ without an FIR, how can an ED take up this case? Very simple. ನಾವೆಲ್ಲ ED ಕೇಸ್ನ ನಮಗೂ ಮೇಲೆ ಕೂಡ ಬೇಕಾದಷ್ಟು ಮಾಡೋದು. ಏನಾಯಿತು? ಜೈಲಲ್ಲಿ ಇಟ್ಟರು, ತುಘಲಕ್ ಪೊಲೀಸ್ ಸ್ಟೇಷನ್ ಇಟ್ಟರು, ಆಯಿತು. ಅವ್ರನ್ನೂ ನಮ್ಮ ಸೋನಿಯಾ ಗಾಂಧಿ, Rahul Gandhi ನೂ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು, ಧೈರ್ಯ ಬರಲಿಲ್ಲ, ಚಾರ್ಜ್ ಶೀಟ್ ಫೈಲ್ ಮಾಡಿದ್ರು. Congress strength is country strength. Whatever policies Congress party has given from the day one, from the national flag to the constitution to everything, it is for the people of this country. So we will see that it has been protected.